Sandalwood ನ ಪಕ್ಕಾ ಮಾಸ್ಟರ್ ನಟ Dhruva ಸರ್ಜಾ. ಸ್ಕ್ರೀನ್ ಮೇಲೆ ಇವ್ರು ಹೇಳೋ ಒಂದೊಂದು ಡೈಲಾಗು ಕೇಳ್ಬೇಕಣ್ರಿ, ಅಬ್ಬಬ್ಬಬ್ಬಬ್ಬಾ! Dhruva ಅಭಿಮಾನಿಗಳಿಗೆ ಅದೇ ವೇದವಾಕ್ಯ ಆಗಿರತ್ತೆ. ಈ Action prince Dhruva Sarja ಖತರ್ನಾಕ್ ಡೈಲಾಗ್ ಒಂದು ಹೇಳಿದ್ದಾರೆ. ಆದ್ರೆ ಅದು ಸ್ಕ್ರೀನ್ ಮೇಲಲ್ಲ, ರಿಯಲ್ ಆಗಿ ಹೇಳಿರೋದು. ಅಷ್ಟಕ್ಕೂ ಆ ಡೈಲಾಗ್ ಹೇಳಿದ್ದು ಯಾರಿಗೆ ಅನ್ನೋದನ್ನ ಮೊದಲು ಕೇಳಿಸ್ಕೊಂಡು ಬಿಡಿ. ನಟ Dhruva ಸರ್ಜಾ ಡೈರೆಕ್ಟ್ ಆಗಿ ಡೈಲಾಗ್ ಮೂಲಕ ಹಿಟ್ ಮಾಡಿರೋದು ನಟ Darshan ಫ್ಯಾನ್ಸ್ಗೆ. ಚಿತ್ರರಂಗದಲ್ಲಿ ಸ್ಟಾರ್ ನಟರ ಅಭಿಮಾನಿಗಳ ನಡುವೆ ತಿಕ್ಕಾಟ ಹೊಸದೇನೂ ಅಲ್ಲ. ಅದು ಹಾಲಿವುಡ್ ಆಗಿರ್ಲಿ, ಬಾಲಿವುಡ್ ಆಗಿರ್ಲಿ, ಇಲ್ಲ Sandalwood ಆಗಿರ್ಲಿ, ಅಲ್ಲಿ ಟಾಕ್ ವಾರ್ ನಡೀತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾ ಟ್ರೆಂಡ್ ಶುರುವಾದ ಮೇಲೆ ಅದು ಮತ್ತೊಂದು ಹಂತಕ್ಕೆ ಹೋಗ್ಬಿಟ್ಟಿದೆ. ತಮ್ಮ ನಟನನ್ನ ವಹಿಸ್ಕೊಂಡು ಮಾತನಾಡೋ ಭರದಲ್ಲಿ ಮತ್ತೊಬ್ಬ ನಟನನ್ನ, ಆತನ ಅಭಿಮಾನಿಗಳನ್ನ ಟ್ರೋಲ್ ಮಾಡೋ ವಿಕೃತಿ ಹೆಚ್ಚಾಗಿದೆ. ಸ್ಟಾರ್ ನಟರನ್ನ ಟ್ರೋಲ್ ಮಾಡೋದು ಮಾತ್ರ ಅಲ್ಲ, ಅವರ ತಂದೆ, ತಾಯಿ, ಮಡದಿ, ಮಕ್ಕಳ ಬಗ್ಗೆನೂ ಕೂಡ ಕೆಟ್ಟದಾಗಿ ಕಮೆಂಟ್ ಮಾಡೋ ವಿಕೃತಿ ಈ ಸೋಷಿಯಲ್ ಮೀಡಿಯಾದ ಜಮಾನದಲ್ಲಿ ಹೆಚ್ಚಾಗಿ ಹೋಗಿದೆ. ಈ ಫ್ಯಾನ್ಸ್ ವಾರ್ ಸ್ಟಾರ್ ನಟರಿಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದ್ದು ಗೊತ್ತಿಲ್ದಿರೋ ಹಾಗೆ ಸುಮ್ನಿರ್ತಾರೆ. ಸಾಮಾನ್ಯವಾಗಿ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನ ಮಾತು ಕೇಳ್ತಾರೆ. ಹಾಗಾಗಿ ನಟರು ತಮ್ಮ ಅಭಿಮಾನಿಗಳಿಗೆ ಸುಮ್ನಿರೋ ಹಾಗೆ ಕಿವಿ ಮಾತು ಹೇಳಬೇಕು ಅನ್ನೋ ಸಲಹೆಗಳು ಕೂಡ ಆಗಾಗ ಕೇಳಿಬರ್ತವೆ. ನಟ Dhruva ಸರ್ಜಾ ಇದೇ ರೀತಿಯ ವಿಚಾರಗಳ ಬಗ್ಗೆ ಈಗ ಮಾತನಾಡಿದ್ದಾರೆ. Dhruva ನಟನೆಯ Martin ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. Darshan fans ಹಾಗೂ Dhruva fans ನಡುವೆ ಇತ್ತೀಚೆಗೆ ತಿಕ್ಕಾಟ ಹೆಚ್ಚಾಗಿರೋದು ರಹಸ್ಯವಾಗೇನೂ ಉಳಿದಿಲ್ಲ. Darshan Dhruva ನಡುವೆ ಶೀತಲ ಸಮರ ನಡೀತಿದೆ. ಹಾಗಾಗಿ ಇಬ್ಬರ ಅಭಿಮಾನಿಗಳ ನಡುವೆ ಕೂಡ ಇದು ಹೆಚ್ಚಾಗಿದೆ. ಆದ್ರೆ ಕೆಲವು ಫೇಕ್ ಅಕೌಂಟ್ಗಳ ಆರ್ಭಟ ಕೂಡ ಹೆಚ್ಚಾಗ್ತಿದೆ. ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನ ಮಾಡೋದು ಅತಿರೇಕಕ್ಕೆ ಹೋಗ್ಬಿಟ್ಟಿದೆ. ಇದ್ರ ಬಗ್ಗೆ ಮಾತನಾಡಿರೋ ನಟ Dhruva ಸರ್ಜಾ, ನೆಗೆಟಿವ್ ಕಾಮೆಂಟ್ಸ್ ಮಾಡೋದು ಓಕೆ, ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಆದ್ರೆ ಒಬ್ಬರ ಹೆಂಡತಿ ಮಕ್ಕಳ ಬಗ್ಗೆ ಕಾಮೆಂಟ್ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದ್ದಾರೆ. ಒಬ್ರು ಯಾರಾದ್ರೂ ಕೆಟ್ಟದಾಗಿ ಮಾತನಾಡಿದ್ರೆ ಅದಕ್ಕೆ ಪ್ರತಿಕ್ರಿಯಿಸೋದು ತಪ್ಪಲ್ಲ, ಅದು ನಡೀಲಿ. ಅವರು ನೆಗೆಟಿವ್ ಆಗಿ ಮಾತನಾಡೋದು ನಿಲ್ಸೋವರೆಗೂ ನಮ್ಮವರನ್ನ ನಾನು ತಡೆಯಲ್ಲ ಅಂತ Dhruva ಸರ್ಜಾ ನೇರವಾಗಿ ಹೇಳಿದ್ದಾರೆ. ಇದನ್ನ fan war ಅಂತ ಕರೆಯೋದು ಸರಿಯಲ್ಲ. ವಾರ್ ಅಂದ್ರೆ ನನ್ನ ಪ್ರಕಾರ ಗುದ್ದಾಡೋದು. ಕಂಪ್ಯೂಟರ್ ಮುಂದೆ ಕೂತು ಟೈಪ್ ಮಾಡೋದು fan war ಅಲ್ಲ, ಅದು ಬರೀ ಡಿಜಿಟಲ್ ವಾರ್ ಅಷ್ಟೇ. ಹೆಂಡತಿ ಮಕ್ಕಳ ಬಗ್ಗೆ ಏನಾದ್ರೂ ಕಾಮೆಂಟ್ ಮಾಡಿದಾಗ ಎಲ್ರಿಗೂ ನೋವಾಗುತ್ತೆ. ತಂದೆ ತಾಯಿ, ಹೆಂಡತಿ ಮಕ್ಕಳ ಬಗ್ಗೆ ಮಾತನಾಡಿದ್ರೆ ಯಾಕೆ ಸುಮ್ನಿರ್ಬೇಕು? ಅವ್ರು ಏನ್ ಮಾಡಿದ್ರು ಯಾಕ್ ಬಿಡ್ಬೇಕು? ನಾವು ಬಿಡಲ್ಲ. ಅವರು ಏನು ಮಾಡ್ತಾರೋ ನಾವು ಮಾಡ್ತೀವಿ ಅಷ್ಟೇ. ನೀನ್ ಹೊಡೆದ್ರೆ ನಾನ್ ಹೊಡಿತೀನಿ. ನನಗೆ ನಟನೆ ಬರಲ್ಲ, ಡ್ಯಾನ್ಸ್ ಬರಲ್ಲ, ಸಿನಿಮಾ ಚೆನ್ನಾಗಿಲ್ಲ, ಈ ರೀತಿ ಹೇಳಿದ್ರೆ ಒಪ್ಕೊಳ್ತೀನಿ. ಫ್ಯಾಮಿಲಿ ಹೆಣ್ಣುಮಕ್ಕಳ ಬಗ್ಗೆ ವಿಚಾರಕ್ಕೆ ಬಂದ್ರೆ ಯಾರ್ ಸುಮ್ನಿರ್ತಾರೆ? ನಾನಂತೂ ಸುಮ್ನಿರೋದಿಲ್ಲ ಅಂತ ಖಡಕ್ ಆಗಿಯೇ Dhruva ಹೇಳಿದ್ದಾರೆ. ಇಷ್ಟು ದಿನ ನಟ Dhruva ಸರ್ಜಾ ಎಲ್ಲವನ್ನೂ ಸಹಿಸ್ಕೊಂಡಿದ್ರು. ಆದ್ರೆ ಈಗ ತಾಳ್ಮೆಯ ಹಂತ ಮೀರಿ ಹೋಗಿದೆ. ಈಗೇನಿದ್ರೂ ಆಕ್ಷನ್ ನಡೆಯೋದು ಪಕ್ಕಾ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ Sandalwood ನ ಪ್ರಿನ್ಸ್. Dhruva ಸರ್ಜಾ ಅವರ ಈ ಅಭಿಪ್ರಾಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.